Hebbal ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ನೂತನ ಕಚೇರಿ ಇವತ್ತು ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿ ಜರುಗಿತು. ಈ ಒಂದು ನೂತನ ಕಚೇರಿ ಉದ್ಘಾಟನೆಗೆ ಈಗಾಗಲೇ ಗಣ್ಯಾತಿ ಗಣ್ಯರು ಕೂಡ ಭಾಗವಹಿಸಿರುವಂಥದ್ದು. ನೂತನ ಕಚೇರಿ ಉದ್ಘಾಟನೆ ಮತ್ತು ಇನ್ನೊಂದು ಕಡೆ ಮಂಡಲದ ಕಚೇರಿಯನ್ನು ಕೂಡ ಇದರಲ್ಲಿ ಒಟ್ಟಿಗೆ ಉದ್ಘಾಟನೆ ಆಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಬಿಜೆಪಿಯ ಹೆಬ್ಬಾಳ ಮಂಡಲದ ಅಧ್ಯಕ್ಷರು ರವಿಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ನೂತನ ಕಚೇರಿ ಉದ್ಘಾಟನೆ ಆಯಿತು. ಒಂದು ಕಡೆ ಬಿಜೆಪಿಯ ವಿಧಾನಸಭಾ ಕ್ಷೇತ್ರ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ನೂತನ ಕಚೇರಿ ಮತ್ತು ಮಂಡಲದ ಕಚೇರಿ ಕೂಡ ಉದ್ಘಾಟನೆ ಆಗಿರುವಂಥದ್ದು. ಏನು ಅನ್ಸುತ್ತೆ? ಈಗಾಗಲೇ ಗಣ್ಯಾತಿ ಗಣ್ಯರು ಬಂದಿದ್ರು, ಮಾಜಿ ಮುಖ್ಯಮಂತ್ರಿ ಡಿ ವಿ Sadananda Gowda ಬಂದಿದ್ರು, ಚಲವಾದಿ ನಾರಾಯಣಸ್ವಾಮಿ ಅವರು ಬಂದಿದ್ರು, ಅನೇಕ ಗಣ್ಯರು ಬಂದಿದ್ರು. ಏನು ಹೇಳ್ತೀರಾ ಈ ಒಂದು ನೂತನ ಕಚೇರಿ ಉದ್ಘಾಟನೆಗೆ ಸಂಬಂಧಪಟ್ಟಾಗೆ?
ಇದೊಂದು ವಿಶೇಷವಾದ ದಿನ ಇವತ್ತು. ನಮ್ಮ ಹೆಬ್ಬಾಳದ ಭಾರತೀಯ ಜನತಾ ಪಾರ್ಟಿಯ ಹಬ್ಬದ ದಿನ ಇದು. ಇದೊಂದು ವಿಶೇಷವಾಗಿ ಇವತ್ತು ನಮ್ಗೆ ಇಲ್ಲಿ ಕಚೇರಿ ಮಾಡ್ಕೊಂಡಿದ್ದರಿಂದ ಸಂಘಟನೆಯ ವಿಚಾರವಾಗಿ ಇವತ್ತು ನಾವು ಎಲ್ಲರನ್ನೂ ಕರೆದು ಇವತ್ತು ಇದೊಂದು ದೊಡ್ಡ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮದಿಂದ ನಾವು ಮುಂದಿನ ಹೆಜ್ಜೆಗಳು ಬಿ ಬಿ ಜಿ ಬಿ ಎದು ಎಲೆಕ್ಷನ್ನು ಇವತ್ತಿಂದ ನಮ್ಮದು ಕ್ಯಾನ್ವಾಸ್ ಶುರುವಾಗಿದೆ ಅಂತಲೇ ತಿಳ್ಕೊಳ್ಳಿ. ನಾವು ಇವತ್ತಿಂದ ಇನ್ನು ಹನ್ನೊಂದಕ್ಕೆ ಹನ್ನೊಂದು ಗೆಲ್ಲುವಂಥ ಪ್ರಯತ್ನ ಇಲ್ಲಿಂದ ಶುರುವಾಗಿದೆ.
ಎಸ್, ಓಕೆ. ಜಿ ಬಿ ಎ ಚುನಾವಣೆ ಅಂತ ಹೇಳಿದಾಗ ಈಗಾಗಲೇ ಸರ್ಕಾರ ಜಿ ಬಿ ಎ ಚುನಾವಣೆ ಮತ್ತು ಪಂಚಾಯತಿ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರನ್ನು ಬಳಸಬೇಕು ಅಂತೇಳಿ ಮುಂದಾಗಿರುವಂಥದ್ದು. ಜಿ ಬಿ ಎ ಚುನಾವಣೆಯಲ್ಲಿ ಏನಾದರೂ ಬ್ಯಾಲೆಟ್ ಪೇಪರ್ ಬಳಸಿದ್ರೆ ಯಾವ ರೀತಿಯ ಚಾಲೆಂಜ್ ಇರುತ್ತೆ ಬಿ ಜೆ ಪಿಗೆ ಅನ್ನುವಂಥದ್ದು, ಬಿ ಜೆ ಪಿಯ ಅಭ್ಯರ್ಥಿಗಳಿಗೆ?
ಇದು ಯಾವುದೂ ಚಾಲೆಂಜ್ ಅಂತ ಅನ್ನೋದೇ ಇಲ್ಲ ನಮಗೆ. ನಮ್ಮ ಕಾರ್ಯಕರ್ತರಿಗೆ ಎಲ್ಲನೂ ಅಭ್ಯಾಸ ಇದೆ. ಬಟ್ ಇದೊಂದು ದೊಡ್ಡ ದುರಂತ. ಟೆಕ್ನಾಲಜಿಯಲ್ಲಿ ನಾವು ಇಷ್ಟು ಮುಂದೆ ಹೋಗಿದ್ದೀರಿ, ಈಗ ಇವರು ಬ್ಯಾಲೆಟ್ ಪೇಪರು ಅಂತ ಹೇಳಿ ತರ್ತಾವ್ರೆ. It's a national waste. ನನ್ನ ಪ್ರಕಾರ ನ್ಯಾಷನಲ್ ವೇಸ್ಟ್ ಇದು.
ಓಕೆ ಓಕೆ ರೂಲಿಂಗ್ ಪಾರ್ಟಿ ಕಾಂಗ್ರೆಸ್ ಆಗಿರೋದ್ರಿಂದಾಗಿ ರಾಜ್ಯದಲ್ಲಿ ಯಾವ ಸ್ಟ್ರಾಟಜಿಯನ್ನು ಯೂಸ್ ಮಾಡ್ತೀರಾ ಸರ್ಕಾರದ ಮುಂದೆ ಅನ್ನುವಂಥದ್ದು ನಿಮ್ಮ ಅಭ್ಯರ್ಥಿಗಳು?
ನಮಗೆ ಇಲ್ಲಿ ಕಾಂಗ್ರೆಸ್ ಅವ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ. First of all they are not company. ನಮ್ಮ ನಮ್ಮ ಅವರು ಅವ್ರ ಜೊತೆಲಿ ನಾವೇನು ಅವ್ರು ನಮ್ಮ ಸಮಕ್ಕಿಲ್ಲ ಅಂತಲೇ ನಾನು ನಾನು ತಿಳ್ಕೊಂಡಿರೋದು. ನಾನು ಹಂಗೆ ಹೋಗೋದು. ನಮ್ಮ ಕಾರ್ಯಕರ್ತರ ಪಡೆ ಐತೆ. ನಮ್ಮ ಕಾರ್ಯಕರ್ತರು ಇವತ್ತು ಪ್ರತಿಯೊಬ್ಬರೂ ಅವರೇ ಕಾರ್ಪೊರೇಟರ್ ಥರ ಕೆಲಸ ಮಾಡೋಕ್ಕೆ ನಿಂತಿದ್ದಾರೆ. ನಾವು ಏನಿಲ್ಲ, ಈಸಿಯಾಗಿ ಎಲ್ಲ ಕ್ಲಿಯರ್ ಮಾಡ್ತೀರಿ ಅಂತ ನಾವು ಅಂದ್ಕೊಂಡು.
ಓಕೆ, ಸರ್ಕಾರದ ವಿರುದ್ಧ ಯಾವ ಅಸ್ತ್ರನ ನೀವು ಬಳಸ್ತೀರಾ ಅನ್ನುವಂಥದ್ದು ಜಿ ಬಿ ಎ ಚುನಾವಣೆಯಲ್ಲಿ ಅಂತ ಹೇಳಿ.
ಈಗ ಈಗ ನಿಮ್ಮ ನಿಮಗೆ ಎಲ್ರಿಗೂ ಗೊತ್ತಿರೋ ಹಂಗೆ ಅವ್ರು ಕೊಟ್ಟಂಥ ಗ್ಯಾರಂಟಿಗಳೆಲ್ಲ failure, day no development, zero development. ನೀವು ಯಾವುದೇ ರಸ್ತೆಯಲ್ಲಿ ಓಡಾಡಿ ಸರಿಯಾದಂಥ ರಸ್ತೆಗಳಿಲ್ಲ, ಬೀದಿ ದೀಪಗಳ ತೊಂದರೆ ಇದೆ. ಎಲ್ಲಂದರೆ ಅಲ್ಲಿ ನೋಡಿದ್ರೆ ನಿಮ್ಗೆ ರೋಡ್ ಅಗ್ದಿಟ್ಟಿದ್ದಾರೆ, ಎಲ್ಲೂ ಓಡಾಡೋಕ್ಕಾಗ್ತಿಲ್ಲ. ಇದೇ ಇಶ್ಯೂ, ಮೇಜರ್ ಇಶ್ಯೂ ಕಾರ್ಪೊರೇಷನಲ್ಲಿ ಬರೋದು ಇದೆ. ಆಮೇಲೆ ಭ್ರಷ್ಟಾಚಾರ.
ಎಸ್, ಓಕೆ. ಇನ್ನು ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಬೆನ್ನಲ್ಲೇ ಮತ್ತೆ ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮೆಟ್ರೋ ದರ ಐದು ಪರ್ಸೆಂಟನ್ನು ಹೆಚ್ಚಳ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ ನೀವು?
ರಾಜ್ಯ ಸರ್ಕಾರದ ಈ ನಿರ್ಧಾರ ಜನಸಾಮಾನ್ಯರ ಮೇಲೆ ಹೊರೆಯಾಗಿದೆ. ಇದನ್ನು ನಾವು ವಿರೋಧಿಸ್ತೀವಿ.
ಓಕೆ, ಇವತ್ತು ಸಾಕಷ್ಟು ಮಂದಿ ಕಾರ್ಯಕರ್ತರು, ಬಿಜೆಪಿಯ ಮುಖಂಡರು ಕೂಡ ಭಾಗವಹಿಸಿರುವಂಥದ್ದು. ಬಂದಿರುವಂತಹ ಎಲ್ರಿಗೂ ಈ ಸಂದರ್ಭದಲ್ಲಿ ಏನು ಹೇಳಿ ಬಯಸ್ತೀರಿ?
ಎಲ್ರಿಗೂ ಇದೊಂದು ಕಾರ್ಯಕ್ರಮದಿಂದ ಒಂದು ಹುರುಪು ಬಂದಿದೆ. ನಾವೆಲ್ಲ ಸ್ವಲ್ಪ ಸ್ಲೋ ಇದ್ದರೆ ಇವತ್ತಿಂದ ಶುರುವಾಯ್ತು. ಅದೇ ನಾನು ಆಗಲೇ ಹೇಳ್ದಂಗೆ ಇವತ್ತಿಂದಲೇ ನಮ್ಮ ಕ್ಯಾನ್ವಾಸ್ ಶುರುವಾಗಿದೆ. ನಾವು ಮುಂದುವರ್ತಾ ಹೋಗ್ತಾ ಇರ್ತೀವಿ ಇಲ್ಲಿಂದ.
ಧನ್ಯವಾದಗಳು sir, thank you.
Thank you, thank you.
ಇದಿಷ್ಟು ಬಿಜೆಪಿ ಮಂಡಲದ ಅಧ್ಯಕ್ಷರಾದಂತಹ ರವಿಕುಮಾರ್ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.